ಸವಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 2, 1ನೇ ತರಗತಿ. ಚಂದಿರನೇತಕೆ ಓಡುವನಮ್ಮ ಪದ್ಯ. ಮಕ್ಕಳೇ, ಈ ಪದ್ಯವನ್ನು ಓದೋಣ. ಈ ಪದ್ಯವನ್ನು ರಾಗವಾಗಿ ಹಾಡಿ ಮಕ್ಕಳಿಂದ ಹಾಡಿಸಿ. ಚಂದಿರನೇತಕ್ಕೆ ಓಡುವನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಹಿಂಜದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೆ, ಅರಳೆಯು ಮುತ್ತಿ ಮೈಯನ್ನು ಸುತ್ತಿ ಚಂದ್ರನ ಬಿಗಿಯುವವೆ. ಮಂಜಿನ ಗಡ್ಡೆಯು ಮೋಡವು ಕರಗಲು ಚಂದಿರ ನಗುತಿಹನು. ಕರಗಿದ ಮೋಡದ ಸೆರೆಯನ್ನು ಹರಿಯುತ್ತ ಬಾನಲ್ಲಿ ತೇಲುವನು. ಚಂದಿರ ನೆನ್ನೆಯ ಗೆಳೆಯನು ಅಮ್ಮ ನನ್ನೊಡನಾಡುವನು. ನಾನೂ ಓಡಲು ತಾನೂ ಓಡುವ ಚೆನ್ನಿಗ ಚಂದಿರನು. ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನೆಗೀಗ, ನಿನ್ನಯ ಬೆಳಕನ್ನು ಎಲ್ಲೆಡೆ ಚೆಲ್ಲಿ ಮನವನ್ನು ಬೆಳಗೀಗ. ಓದಿ ಹೇಳಿ ಮಕ್ಕಳೇ. ಈ ಪದ್ಯದಲ್ಲಿರೋ ಅಕ್ಷರಗಳೇ ಇಲ್ಲಿರೋದು. ಒಂದ್ಸಲ ಓದೋಣ. ಚಂದಿರ, ಓಡು, ಮೋಡ, ಹೆದರಿ, ಬೆಳ್ಳಿ, ಅಲೆ, ಕಂಡು, ಬೆದರಿಹ, ಹಿಂಜದ, ಅರಳೆ, ಗಾಳಿ, ಹಾರಿ, ಮುತ್ತಿ, ಮೈ, ಸುತ್ತಿ, ಬಿಗಿ, ಮಂಜಿನ ಗಡ್ಡೆ, ಕರಗು, ನಗು, ಸೆರೆ, ಹರಿ, ಬಾನು, ತೇಲು, ಎನ್ನಯ, ಗೆಳೆಯ, ಅಮ್ಮ, ನನ್ನೊಡನೆ, ಆಡು, ನಾನು, ತಾನು, ಚೆನ್ನಿಗ, ಬೆಳ್ಳಿ, ನಮ್ಮ, ಮನೆ, ಬೆಳಕು, ಎಲ್ಲೆಡೆ, ಚೆಲ್ಲಿ, ಮನ, ಬೆಳಗು. ಅಭ್ಯಾಸ. ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. 1. ಬೆಳ್ಳಿಯ ಮೋಡದ ಡ್ಯಾಶ್ ಕಂಡು ಅಲೆಗಳ ಕಂಡು ಚಂದಿರ ಬೆದರಿಹನೆ. 2. ಅರಳೆಯು ಮುತ್ತಿ ಡ್ಯಾಶ್ ಸುತ್ತಿ ಮೈಯನ್ನು ಸುತ್ತಿ ಚಂದ್ರನ ಬಿಗಿಯುವವೆ. 3. ಮಂಜಿನ ಡ್ಯಾಶ್ ಮೋಡವು ಕರಗಲು ಗಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು. 4. ನಾನೂ ಓಡಲು ತಾನೂ ಓಡುವ ಡ್ಯಾಶ್ ಚಂದಿರನು ಚೆನ್ನಿಗ ಚಂದಿರನು. ಪದ್ಯದ ಒಂದು ಸಾಲನ್ನು ನೀಡಿದೆ, ಮುಂದಿನ ಸಾಲನ್ನು ಮಕ್ಕಳಿಂದ ಹೇಳಿಸಿ. 1. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೆ. 2. ಹಿಂಜದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೆ. 3. ಕರಗಿದ ಮೋಡದ ಸೆರೆಯನ್ನು ಹರಿಯುತ್ತ ಬಾನಲ್ಲಿ ತೇಲುವನು.
ಪದ್ಯದಲ್ಲಿ ಬಳಕೆಯಾಗಿರುವ ಕೆಲವು ಪದಗಳನ್ನು ನೀಡಲಾಗಿದೆ. ಈ ಪದಗಳನ್ನು ಓದಿ ಮಕ್ಕಳಿಂದ ಹೇಳಿಸಿ. ಚಂದಿರ, ಗಾಳಿ, ಗೆಳೆಯ, ಬೆಳಕು, ಮೋಡ, ನಗು, ನಾನು, ಮನ, ಅಲೆ, ಹರಿ, ಓಡು, ಬೆಳಗು, ಅರಳೆ, ಬಾನು, ಮನೆ. ಚಿತ್ರಗಳನ್ನು ತೋರಿಸಿ ಅವು ಏನೆಂದು ಮಕ್ಕಳನ್ನು ಪ್ರಶ್ನಿಸಿ ಉತ್ತರ ಪಡೆಯಿರಿ. ಆನೆ, ಕರಡಿ, ಗಡಿಯಾರ, ಹಸು, ಎತ್ತಿನ ಗಾಡಿ ಅಥವಾ ಕೈಗಾಡಿ, ರಥ. ಮತ್ತೆ ಭೇಟಿಯಾಗೋಣ ಮಕ್ಕಳೇ ಮುಂದಿನ ಪಾಠದೊಂದಿಗೆ.